ರಂಗನಾಥಪುರ ಅಂಬೇಡ್ಕರ್ ಶಾಲೆಗೆ ಶೇಕಡಾ 98ರಷ್ಟು ಫಲಿತಾಂಶ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಂಗನಾಥಪುರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯು 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶದಲ್ಲಿ 98% ದಾಖಲಿಸುವ ಮೂಲಕ ದ್ವಿತೀಯ ಸ್ಥಾನವನ್ನ ಪಡೆದಿದ್ದಾರೆ. ಶಾಲೆಯ ವಿದ್ಯಾರ್ಥಿನಿ ಭುವನೇಶ್ವರಿ 619 ಅಂಕ ಗಳಿಸುವ ಮೂಲಕ ಬುಕ್ಕಾಪಟ್ಟಣ ಹೋಬಳಿಗೆ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೂ ಧನು ಡಿ 615 ಅಂಕ, ಮಿಥುನ್ ಎಲ್ಎನ್ 612 ಅಂಕ, 600ಕ್ಕೂ ಹೆಚ್ಚು ಅಂಕ ಪಡೆದ ಇನ್ನಿತರ ವಿದ್ಯಾರ್ಥಿಗಳಿದ್ದಾರೆ. ವೈಯಕ್ತಿಕವಾಗಿ ಕನ್ನಡದಲ್ಲಿ ಐದು ಜನ 125ಕ್ಕೆ 125 ಅಂಕ, ಹಿಂದಿಯಲ್ಲಿ ನಾಲ್ಕು ಜನ 100ಕ್ಕೆ 100 ಅಂಕ, ಗಣಿತದಲ್ಲಿ ಮೂರು ಹಾಗೂ ವಿಜ್ಞಾನದಲ್ಲಿ ಒಬ್ಬ ವಿದ್ಯಾರ್ಥಿ 100ಕ್ಕೆ 100 ಅಂಕಗಳನ್ನು ಗಳಿಸುವ ಮೂಲಕ ಶಾಲೆಗೆ ಕೀರ್ತಿಯನ್ನ ತಂದಿರುತ್ತಾರೆ. 15 ಜನ ಅತ್ಯುನ್ನತ ಶ್ರೇಣಿ, 26 ಜನ ಪ್ರಥಮ ಶ್ರೇಣಿ, ನಾಲ್ಕು ಜನ ದ್ವಿತೀಯ ಶ್ರೇಣಿಯಲ್ಲಿ ಪರೀಕ್ಷೆಗೆ ಕುಳಿತಿದ್ದ 46 ಜನರ ಪೈಕಿ ಇದಾಗಿದ್ದು, ಶಾಲೆಯ ಪ್ರಾಂಶುಪಾಲ ಮಂಜುನಾಥ್ ರವರು ಹಾಗೂ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಗ್ರಾಮಸ್ಥರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.